Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಏನಿಲ್ಲ ಸರ್, ನಾನು ಅವತ್ತೇ ಹೇಳಿದ್ದೆ, ತುಂಬ ಅತ್ಯಂತ ಇದಕ್ಕೆ ಕಾರಣಕರ್ತರಾದ್ರೆ ಬಿಟ್ಟು ಯಾರನ್ನೂ ಅರೆಸ್ಟ್ ಮಾಡೋದು ಬೇಡ, ಜನರಲ್ಲಾಗಿ ಎಫ್ ಐ ಆರ್ ಇರೋಲ್ಲ ನಾನು ಅಂತ ಹೇಳಿದ್ದೆ. ಅವತ್ತೇನು ಅರೆಸ್ಟ್ ಮಾಡಿದ್ರು ಐವತ್ತೆರಡು ಜನ, ಅದಾದಮೇಲೆ ಇಲ್ಲಿವರೆಗೆ ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಆದರೆ ಇಲ್ಲಿ ಯಾರು ಹಬ್ಬಿಸ್ತಾರೋ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಕೆಟ್ಟದ್ದು ಮಾಡೋಕ್ಕೆ ಹೇಳೋಕ್ಕಿಲ್ಲ. ನೀವು ಅರೆಸ್ಟ್ ಮಾಡ್ತಾರೆ, ಅರೆಸ್ಟ್ ಮಾಡಿ ಅನ್ನೋದು ಕೆಲವ್ರಿಗೆ, ಕೆಲವರು ಅರೆಸ್ಟ್ ಮಾಡಲ್ಲ ಅನ್ನೋದು, ಈ ಥರ ಹೇಳಿ ಹೇಳಿ ಇದರಲ್ಲೂ ರಾಜಕಾರಣ ಮಾಡೋದು ನಾವೇನು ಮಾಡೋಕ್ಕಾಗತ್ತೆ? ಸೊ ಇದೆಲ್ಲ ನಾನು ಇತಿಹಾಸದಲ್ಲಿ ನೋಡಿದ್ದೀನಿ, ಈ ಥರ ರಾಜಕಾರಣ ಮಾಡಿದವ್ರಿಗೆಲ್ಲ ರಿಸಲ್ಟ್ ಏನು ಸಿಗುತ್ತೆ ಅಂತ ನೋಡಿದ್ದೀನಿ. ನಾವು ಆದಷ್ಟು ಮೊದಲಿಂದನೂ ಫ್ರ್ಯಾಂಕ್ ಆಗಿದ್ದೀವಿ, ಈಗಲೂ ಫ್ರ್ಯಾಂಕ್ ಆಗಿರ್ತೀವಿ. ಇದಕ್ಕೆ ಇಷ್ಟೊಂದು ದೊಡ್ಡ ರಾಜಕಾರಣ ಬೆರೆಸೋ ಅವಶ್ಯಕತೆ ಇಲ್ಲ. ನೀವು ನೋಡ್ತಾ ಇದ್ರಲ್ಲ, ನಾಗಮಂಗಲದಲ್ಲಿ ಹಿಂದೂ ಮುಸ್ಲಿಮ್ಸು ಗಲಾಟೆ ಆದ ಪ್ರತಿಕ್ರಿಯೆ ಥರ ಇದೆಯಾ? ಮುಸ್ಲಿಮ್ ಏರಿಯಾಕ್ಕೆ ಹಿಂದೂಗಳು ಹೋಗ್ತಾರೆ, ಹಿಂದೂ ಏರಿಯಾಕ್ಕೆ ಮುಸ್ಲಿಮ್ಸು ಬರ್ತಾರೆ. ರಾಜಕಾರಣಿಗಳಿಗೆ ಬೇಕಾ ಇದು? ನಾಗಮಂಗಲದಲ್ಲಿ ಗಂಭೀರವಾಗಿರ್ತಕ್ಕಂಥ ನಾಗಮಂಗಲನ ಈ ಥರ ಪ್ರಚೋದನಾ ಪ್ರಚೋದನಾತ್ಮಕವಾದಂಥ ಇದನ್ನು ಮಾಡಿ ಜನನ ನೆಮ್ಮದಿ ಇಲ್ದಂಗೆ ಹಾಳು ಮಾಡ್ತಕ್ಕಂಥದ್ದು ಬೇಡ. ಜನರಿಗೆ ಹೇಳಿದ್ದೀನಿ. ಸೊ ನಮ್ಮ ಇವರು ಏನು ಜೈನ್ ಅಡ್ವೊಕೇಟು ಹಾಕಿದ್ದಾರೆ, ಅವರು ಯಾರ ಹತ್ರನೂ ನಾನು ದುಡ್ಡು ಇಸ್ಕೊಳ್ಳಲ್ಲ ಸರ್, ನಾನು ಕೇಸ್ ನಡೆಸ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸೊ ಅವ್ರ ಪಾಡಿಗೆ ಅವ್ರು ಅಟೆಂಡ್ ಮಾಡ್ತಾರೆ. ಮುಸ್ಲಿಮ್ಸ್ಗೂ ಒಬ್ಬರು ಅಡ್ವೊಕೇಟ್ ಇದ್ದಾರೆ, ಮಾಡಿಕೊಡ್ತಾರೆ ಅವರೂ. ಸೊ ಇಲ್ಲಿ ನಾನು ಎಸ್ ಪಿ ಹತ್ರ ಇವತ್ತು ನಾನು ಇರಲಿಲ್ಲ ನಾಲ್ಕೈದು ದಿವಸ, ಅದಾದಮೇಲೆ ಡೆಲ್ಲಿ ವಾರಣಾಸಿಗೆ ಹೋಗಿದ್ದೆ. ಇವತ್ತು ಮಂಡ್ಯದ ಮೇಲೆ ಹೋಗ್ತೀನಿ. ಎಸ್ ಪಿ ಕರೆದು ಏನು ನಡೆದಿದೆ, ಏನಿದೆ ಸಿಚುಯೇಷನ್ ಎಲ್ಲ ಮಾತನಾಡಿ ಸ್ವಲ್ಪ ಆದಷ್ಟು ನಾಗಮಂಗಲದಲ್ಲಿ ಯಾವುದೇ ಥರದ ಮತ್ತೆ ಈ ಗಲಾಟೆ ನಡೀಬಾರ್ದು, ಜನರಿಗೆ ಇನ್ನೋಸೆಂಟ್ಗಳಿಗೆ ತೊಂದರೆ ಆಗಬಾರ್ದು, ಆ ಜವಾಬ್ದಾರಿ ತಗೋತೀನಿ ಅಂತ ಹೇಳಿದ್ದೀನಿ. ಬನ್ನಿ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಇದಕ್ಕೆ ಏನೋ ನಮ್ಮ ಜನತಾದಳದ ಮಹಾನ್ ನಾಯಕರುಗಳೆಲ್ಲ ಒಂದು ಕಡೆ ಅರೆಸ್ಟ್ ಮಾಡಿ ಅಂತ ಫೋರ್ಸ್ ಮಾಡ್ತಾರಂತೆ, ಇನ್ನೊಂದು ಕಡೆ ಬ ಅರೆಸ್ಟ್ ಮಾಡ್ತಾರೆ ಅಂತ ಅವರೇ ಹೇಳಿ ಪ್ರತಿಬಿಂಬಿಸ್ತಾರಂತೆ. ಒಳ್ಳೇದು ಮಾಡಲಿ ಅವ್ರಿಗೆಲ್ಲ, ಎಲ್ಲ ಆದಷ್ಟು ಒಳ್ಳೇದು ಮಾಡಿ ಅಂತ ಹೇಳಿದ್ದಾರೆ, ಖಂಡಿತ ಮಾಡ್ತೀವಿ ಅಂತ ಒಪ್ಕೊಂಡು ಧೈರ್ಯ ಹೇಳಿದೆ. ಸೊ ಅವ್ರಿಗೂ ಯಾರು ಇದಕ್ಕೆ ಗಲಾಟೆಗೆ ಪ್ರಚೋದನೆ ಮಾಡ್ತಾರೆ ಅವ್ರಿಗೂ ಒಳ್ಳೇದು ಮಾಡಲಿ ದೇವರು.
ಸರ್, ಈಗ ಮೃತ ಕಿರಣ್ ಮನೆಗೆ
ಇಲ್ಲಿ ಟೋಟಲಿ ಇವರೊಂದು ಮೂವತ್ತು ಜನ, ಹನ್ನೆರಡು ಜನ ಏನೋ ಅರೆಸ್ಟ್ ಆಗಿರೋದು, ಮೂವತ್ತು ಜನ ಊರಲ್ಲಿಲ್ಲ ಅಂತಾರೆ. ಎಲ್ಲರೂ ಅವತ್ತೇ ಹೇಳಿದೆ ಬರೋದಕ್ಕೆ, ಸೊ ಹೇಳಿದ್ದೀನಿ ಬರಲಿಕ್ಕೆ ಹೇಳಿದ್ದೀನಪ್ಪ, ಎಲ್ಲರೂ ಬರಲಿ, ಆರಾಮಾಗಿರಲಿ.
ಕೆಲವು ಕಾಲೇಜ್ ಸ್ಟೂಡೆಂಟ್ಸ್ಗಳು ಇದ್ದಾರಂತೆ ಸರ್.
ಅದರಲ್ಲಿ ಯಾರು ಈ ಊರಲ್ಲಿ ಹೆಚ್ಚಿಗೆ ನನಗೆ ಈ ಕಾರಣಕ ಈ ಇನ್ಸಿಡೆಂಟಿಗೆ ಕಾರಣಕರ್ತರಲ್ಲ ಅಂತ ನನಗೆ ಅನ್ ಮಾಹಿತಿ ಇದೆ. ಸೊ ಯಾರಾರ ಒಬ್ಬರೋ ಇಬ್ಬರೋ ಇದ್ದರೆ ತೊಂದರೆ ಇಲ್ಲ, ಎಲ್ಲರೂ ಇರೋ ಅಂಥ ಅವಶ್ಯಕತೆ ಏನಿಲ್ಲ.
ಕಿರಣ್ ಮನೆಗೆ ಹೋಗಿದ್ರಿ ಸರ್? ಏನು
ಹೋಗಿದ್ದೆ, ಪಾಪ ಹೊಟ್ಟೆ ಉರಿಯುತ್ತೆ, ನೋವಾಗುತ್ತೆ. ಅವನು ಲೋ ಬಿ ಪಿ ಈ ಥರ ಆಗಿ ಸಡನ್ನಾಗಿ ಸ್ಟ್ರೋಕ್ ಆಗಿ ಇದಾಗಿದೆ. ಚಿಕ್ಕ ಮಗು ಇದೆ. ಆ ಹೆಣ್ಮಗಳಿಗೆ ಒಂದು ಸ್ವಾಮೀಜಿ ಸ್ವಾಮೀಜಿಯವ್ರಿಗೆ ಹೇಳಿ ಒಂದು ಚುಂಚನಗಿರಿ ಆಸ್ಪತ್ರೆಯಲ್ಲಿ ಒಂದು ಉದ್ಯೋಗ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಸ್ವಲ್ಪ ಕಾರ್ಯ ಎಲ್ಲ ಮುಗಿದ ಮೇಲೆ ಹೇಳಿ ಅಂತ ಹೇಳಿದ್ದೀನಿ. ಇದು ಮಾಡ್ಕೊ ಮಾಡಿಸ್ಕೊ. ಹಾಂ, ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಇವ್ರಿಗೆಲ್ಲ ಸಣ್ಣ ಪುಟ್ಟ ಖರ್ಚು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.